ನಮಸ್ತೆ ಸಭಾಧ್ಯಕ್ಷರೇ ಬೋವಿ ನಿಗಮದಲ್ಲಿ ಮಳೆಗಾಲ ಅತಿ ಅತಿವೃಷ್ಟಿ ಬೋವಿ ನಾಲ್ಕು ಸಮಯ ಸೋಮವಾರ ಚಾನ್ಸ್ ಇದೆ ಮಾತಾಡ್ತೀನಿ ಮಳೆಗಾಲದ ಬಗ್ಗೆ ಮಾತಾಡಿ ಜನರ ಬಗ್ಗೆ ಮಾತಾಡಿ ರಾಜ್ಯದಲ್ಲಿ ಪ್ರವಾಹ ಇದೆ ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆ ನಮ್ಗೆ ಅವಕಾಶ ಕೊಡಬೇಕು ಸಭಾಧ್ಯಕ್ಷರೇ ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ ಇಪ್ಪತ್ತೈದು ಕೋಟಿ ನಮ್ಮ ಪ್ರತಿ ಸದಸ್ಯರಿಗೆ ಸಿದ್ದರಾಮಯ್ಯ ಸಾಹೇಬರು ಕೊಡ ಬಾಣ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಎಂಎಲ್ ಎಗೆ ಇಪ್ಪತ್ತೈದು ಕೋಟಿ ಅನುದಾನನ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ ಪ್ರತಿ ಸದಸ್ಯರು ಇದನ್ನ ಒಪ್ತಿರಲ್ವಾ ಸರ್ ಇಪ್ಪತ್ತೈದು ಕೋಟಿ ನಮ್ಮ ಕ್ಷೇತ್ರದ ಸದಸ್ಯರು ಬಡವರು ಸಫರ್ ಆಗ್ತಿದ್ದಾರೆ ಮಳೆಯಿಂದ ಮನೆಗಳ ಹಾನಿ ಆಗ್ತಿದೆ ಅದಕ್ಕೆ ಚರ್ಚೆ ಮಾಡ್ಕೊಡ್ಬೇಕು ಬಿಜೆಪಿಯವರು ಯೋಚನೆ ಯಾವುದೇ ಅಜೆಂಡಾದಲ್ಲಿ ಸಭಾಧ್ಯಕ್ಷರ ನಡೆಸ್ತಾ ಇದೀಗ ಬಿಜೆಪಿಯವರು ಬಿಜೆಪಿ ಜನರ ಬಗ್ಗೆ ಮಾತಾಡಿ ಇವತ್ತು ಮನೆಯಲ್ಲಿ ಜನರು ತತ್ತರಿಸು ನಮ್ಮ ಸರ್ಕಾರ ಮಾಡ್ತಿದೆ ಅಜೆಂಡಾ ಬಹಳಷ್ಟು ಜಿಲ್ಲೆಗಳಲ್ಲಿ

ಶಾಸಕ ಸ್ಥಾನಕ್ಕೆ ಬಚ್ಚಗೌಡರು ಅಲ್ಲ ಒಂದು ನಿಮಿಷ ಒಂದ್ ನಿಮಿಷ ಅಶೋಕ್ ಅಲ್ಲ ಒಂದ್ ನಿಮಿಷ ಇಲ್ಲ ಇಲ್ಲ ನಿಗಮದಲ್ಲಿ ಕೋಟಿ ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿಯವರು ಎಸ್ ಬಿ ಐ ಬ್ಯಾಂಕ್ ಅಂಬೇಡ್ಕರ್ ನಿಗಮದಲ್ಲಿ ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕರೆ ಶಾಖೆ ಲೂಟಿ ಹೊಡೆದಿದ್ದು ಅವರು ದೇವರಾಜರ ಸ್ಟ್ರಕ್ಟರ್ ಅಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಅವರು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ ಬಿ ಐ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿಯವರು ಕೆಐಡಿಬಿಯಲ್ಲಿ ಲೂಟಿ ಹೊಡೆದಿದ್ದು ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಿ ಅವ್ರಿಗೆ ತಾಕತ್ತಿದ್ರೆ ಇದನ್ನು ಸಿಬಿಐ ಕೇಳಿ ಇದನ್ನು ಸಿಬಿಐ ಕೊಡೋದ ಮಾತಾಡ್ತೀವಿ ಕೇಳಿ ಅವ್ರ ನೀವು ಮಾತಾಡ್ತಿದ್ರೆ ಕೇಳಿಸ್ಕೊಳಕ್ಕೆ ಸುಮ್ಮನೆ ಏನಿಲ್ಲ ಕೋವಿಡ್ ಅಲ್ಲಿ ಕಳ್ತನ ಮಾಡಿದವ್ರು ನೀವು ಸಾವಿರಾರು ಜನರ ಜೀವ ಆ ಶರತ್ ಬಚ್ಚಗೌರ್ ಪ್ರದೀಪ್ ಈಶ್ವರ್ ಕೂತ್ಕಲ್ಲಿ ಮಳೆಗಾಲದಲ್ಲಿ ಪ್ರದೀಪ್ ಕೂತ್ಕಲ್ಲಿ ಇವತ್ತು ಶರತ್ ಬಚ್ಚಗೌರ್ ಪ್ರದೀಪ್ ಈಶ್ವರ್ ಕೂತ್ಕಲ್ಲಿ ಮಳೆಗಾಲ ಮಳೆ ಕೂತ್ಕಲ್ಲಿ ನೀವು ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು ಅದನ್ನ ವಾರ್ತಾ ಬಾರ್ತಿ ಮಾಡ್ತಾ ಇದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನು ಬೇರೆಯವರಿಗೂ ಕೂಡ ಶೇರ್ ಮಾಡಿ ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತೆ ಆ ಮೂಲಕ ನಮಗೆ ಸಹಕಾರ ಆಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ ಧನ್ಯವಾದ